ಓಯ್, ಪಾಪುಗೆ ಅಂತ ಯಂತ್ರ ತಗೊಂಬಂದಿದ್ದಾರೆ.
ಆಚೆ ಹೋಗ್ತಾ ಇದೀವಿ, ಒಂದು ಫಂಕ್ಷನ್ ಇದೆ.
ನಿನ್ನ ಹತ್ರ ಬೆಟ್ಸ್ ಕಟ್ಟಿ ಅವತ್ತು ಸೋತೋದ್ನಲ್ಲ, ಅದಕ್ಕೆ.
ಸೇಮ್ ಚಿಕ್ಕಪೇಟೆಲ್ಲಿ ಹಿಂಗೆ ಕೂರಿಸ್ಬಿಟ್ಟು ತೋರಿಸೋದು ಪಾಪ.
ಮದ್ವೆ ಇದೆ, ನಾನೇ ಮೇಕಪ್ ಆರ್ಟಿಸ್ಟ್ ಅವಳಿಗೆ. ಎಲ್ಲ ಆಫ್ ಮಾಡ್ಬಿಟ್ಟು ನಾನು ನನ್ ಮಗಳು ಮಾತ್ರ ಇರೋಣ ಅಷ್ಟೇ ಅಂತ.
ಗಾಡ್ ಗ್ರೇಸು ಏನಂದ್ರೆ ನಾನು ಅವಳ ಜೊತೆ ಸಪೋರ್ಟಿವ್ ಆಗಿ ನಾನು ಅದನ್ನ. Hello guys, welcome back to Sachupaapu YouTube channel. So ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಏನಂದ್ರೆ ನಿನ್ನೆ ಎಲ್ಲ ಮದುವೆ ಮುಗಿಸ್ಕೊಂಡ್ ಬಂದ್ವಿ. ಮನೆಗೆ ಬಂದಿದ್ದು ಒಂದು 12 ಗಂಟೆ ಆಗಿತ್ತು, 11:30 11:45 ಆಗಿತ್ತು. ಬಂದ್ಲು, ಬಂದ್ಮೇಲೆ ಮಗಳಿಗೆ ಫೀಡ್ ಮಾಡಿದ್ಲು. ಫೀಡ್ ಮಾಡಾದ್ಮೇಲೆ ಮಲಗಲೇ ಇಲ್ಲ ಅಕ್ಕ, ಫುಲ್ಲು ನೈಟು ಎದ್ದಿದ್ದಾಳೆ. ಆಲ್ಮೋಸ್ಟು 6 ಗಂಟೆ 5:30 ಮೇಲಾದ್ಮೇಲೆ ಮಲಗಿದ್ದಾಳೆ. 5:30 ಮಲ್ಕೊಂಡವಳು 10:30ಗೆ ಎದ್ದವಳು. ಮತ್ತೆ 10:30ಗೆ ಎದ್ದು ಮತ್ತೆ 11:30ವರೆಗೂ ಮಲಗಿದ್ದಾಳೆ. ಮತ್ತೆ 11:30ಗೆ ಎದ್ದವಳೆ. 11:30ಗೆ ಎದ್ದು ನೆಕ್ಸ್ಟು ಸ್ನಾನ ಮಾಡಿಸಿ ಅವಳಿಗೆ ಫೀಡ್ ಮಾಡಿ ಇವಾಗ ನೋಡಿ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ, ಆದ್ರೂ ಆರಾಮಾಗಿ ಮಲಗಿದ್ದಾಳೆ ನೋಡಿ.
ಸಜ್ಜು 5:30 ಮಲಗ್ದೋಳು ಸಜ್ಜು ಮತ್ತೆ ಎದ್ಲು.
ಸೊ ಎಷ್ಟೊತ್ತಾದ್ರೂ ಮಲಗದೆ ಹಿಂಸೆ ಕೊಟ್ಟವಳೆ ನೆನ್ನೆ ನೈಟು. ಅದು ಹೆಂಗ್ ಆಗ್ಬಿಡ್ತು ಅಂದರೆ, ಯಪ್ಪ ಯಾಕೆ ಬೇಕು ಗುರು ಮಕ್ಕಳು ಅನ್ನೋ ಥರ ಆಗ್ಬಿಡ್ತು. ನಿಜವಾಗ್ಲೂ ಸಕ್ಕತ್ತಂದ್ರೆ ಸಖತ್ ಇರಿಟೇಟ್ ಆಯಿತು. ಯಾಕೆಂದರೆ ಲಿಟ್ರಲಿ ಕಣ್ಣು ಎಲ್ಲ ಎಳೀದಾಯ್ತು ಹಂಗೆ ನಿದ್ದೆ ಇಲ್ಲದೆ. ನಿಜ ನಾನು ರೂಮಿಂದ ಆಚೆ ಬಂದು ಮಲ್ಕೊಂಬಿಡೋಣ ಅಂತ ಅನ್ನಿಸ್ತು. ಆಮೇಲೆ ಫೈನಲಿ ನಮಗೆ ನಾವೇ ಪೇಷನ್ಸಲ್ಲಿ ಸಮಾಧಾನ ಹೇಳ್ಕೊಂಡು ಮಲಗಿಸಿದ್ವಿ. ನಿಜ Parent hood ಅಂತೂ ತುಂಬ ಅಂದರೆ ತುಂಬ ಕಷ್ಟ. ಸೊ ಗಾಡ್ ಗ್ರೇಸು ಏನಂದರೆ ನಾನು ಅವಳ ಜೊತೆ ಸಪೋರ್ಟಿವ್ ಆಗಿ ನಾನು ಅದನ್ನು ಫೀಲ್ ಮಾಡ್ತಾ ಇದ್ದೀನಿ, ನಾನು ಅನುಭವಿಸ್ತಾ ಇದ್ದೀನಿ ಅದನ್ನು. ಅದರಿಂದ ಲೈಕ್ ಅದು ಒಂಥರ ಹೆಂಗಾಗಿದೆ ಅಂತ ಅಂದರೆ, ಅಯ್ಯೋ ಪಾಪ ಅವಳಿಗೆ ಎಲ್ಲಿ ನಿದ್ದೆ ಕಮ್ಮಿ ಆಗುತ್ತೋ, ಎಲ್ಲಿ ಅವಳು ಬೇಜಾರಾಗ್ಬಿಡುತ್ತೋ, ಎಲ್ಲಿ ಅವಳು ಟಯರ್ಡ್ ಆಗಿಬಿಡುತ್ತೋ, ನಾನು ಸಪೋರ್ಟ್ ಮಾಡೋಣ ಇದೇ ಬರುತ್ತೆ ನಂಗೆ ಮೈಂಡಲ್ಲಿ. ಏ ಅವಳು ಮಾಡಿ ನೋಡ್ಕೋತಾಳೆ ಬಿಡು, ಏ ಅವಳು ನೋಡ್ಕೋತಾಳೆ ಬಿಡು, ಅವಳು ಹಾಲು ಕುಡಿಸ್ಕೊಂಡು ಮಲ್ಸ್ಕೋತಾಳೆ ಬಿಡು, ಆ ಥರ ಮೈಂಡೇ ಬರೋಲ್ಲ. ಸೊ ಅದು ಆ್ಯಕ್ಚುಲಿ ಆ ಥರ ಬರಬಾರ್ದು ಎಲ್ಲ ಹಸ್ಬೆಂಡ್ಸ್ಗೆ. ಲೈಕ್ ಅದನ್ನು ಫೀಲ್ ಮಾಡಬೇಕು. Because ವರ್ಷಾನುಗಟ್ಲೆ ಇರಲ್ಲ, ಜಸ್ಟ್ ಒಂದು 1 ಇಯರ್ ಒಳಗಡೆನೇ ಇರುತ್ತೆ ಅಷ್ಟೇ, ಒಂದು 6 ಮಂತ್ಸ್ ಮ್ಯಾಕ್ಸಿಮಮ್ಮು. ಸೊ ನಾವು ಎಡೆ ಬಿಡದೆ ನನ್ನ ಮಗಳನ್ನ ನೋಡಿಕೊಂಡು ನೈಟು ಸಕ್ಕತ್ತಂದ್ರೆ ಸಖತ್ ಹಿಂಸೆ ಕೊಟ್ಲು. ಇವಾಗ ಮಲ್ಗೋಳೆ. ಸೊ ನೆಕ್ಸ್ಟ್ ಇವಾಗ ನಮ್ಮ ಡೇ ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಸಿಯಾಗಿ ಆರಾಮಾಗಿ ಎದ್ದು ಸ್ವಲ್ಪ ಫ್ರೆಶಪ್ ಆಗಿ ಟಿಫನ್ ಮಾಡಿ ಇವಾಗ ರೆಡಿ ಆದ್ವಿ. ಓಕೆ, ಸೊ ನೆಕ್ಸ್ಟು ಪಾಪ ಏನು ಮಾಡ್ತಾವಳೆ ತೋರಿಸ್ತೀನಿ ಬನ್ನಿ.
Pops, what are you doing?
I am getting ready.
ಏಕೆ? ಅಲ್ಲ, ಫುಲ್ಲು ಏನದು ತಲೆ ನೋತೈತೆ, ನಂಗೆ ಆಗ್ತಾ ಇಲ್ಲ ಅಣ್ಣ, ನಂಗೆ ಆಗ್ತಾ ಇಲ್ಲ ಅಂತ ಹೇಳಿ.
ಹಂಗೆ ಇದ್ದೆ ಆ್ಯಕ್ಚುಲಿ. ಅಯ್ಯೋ ನನ್ಗೆ ಆಗ್ತಾ ಇಲ್ಲ ಒಂದು ವಾರ, ಏನದು ಇದ್ಬಿಡೋಣ ಸುಮ್ಮನೆ, ಏನು ಎಲ್ಲ ಆಫ್ ಮಾಡಿಬಿಟ್ಟು ನಾನು ನನ್ನ ಮಗಳು ಮಾತ್ರ ಇರೋಣ ಅಷ್ಟೇ ಅಂತ ಅನ್ನಿಸ್ತಾ ಇತ್ತು. ಹೋಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಬಂದೆ. ಇವತ್ತೊಂದು ಬೇರೆ ನನ್ನ ಫ್ರೆಂಡ್ ಬರ್ತಾಳೆ ಮೇಕಪ್ಪಿಗೆ. ಸೊ ಅಂದರೆ ಟ್ರಯಲ್ ಮೇಕಪ್, ಅವಳು ಬ್ರೈಡು ಆ್ಯಕ್ಚುಲಿ. 22nd 23rd ಮದುವೆ ಇದೆ, ನಾನೇ ಮೇಕಪ್ ಆರ್ಟಿಸ್ಟ್ ಅವಳಿಗೆ. ಸೊ ಅದಕ್ಕೆ ಟ್ರಯಲ್ ಒಂದು ಸ್ವಲ್ಪ ಲೈಟಾಗಿ ಹಂಗೆ ಟ್ರಯಲ್ ಕೊಡೋಣ. ಜೊತೆಗೆ ರೆಂಟೆಡ್ ಜ್ಯುವೆಲರಿ ಎಲ್ಲ ಇರೋದ್ರಿಂದ ಅವಳಿಗೆ ಜುವೆಲ್ಸ್ ಎಲ್ಲ ಬೇಕಂತೆ, ಅದಕ್ಕೆ ಜುವೆಲ್ಸ್ನ ನೋಡೋಕೆ ಬರ್ತಾ ಇದ್ದಾಳೆ ಇವಾಗ. ಅವಳು ಬರ್ತಿದ್ದಾಳಲ್ಲ ಅಂತ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಆ್ಯಕ್ಚುಲಿ ಅಷ್ಟರಲ್ಲಿ ಮೂಡ್ ಸರಿ ಹೋಯ್ತು ನಂದು. ಮತ್ತೆ ಅಗೈನ್ ರೊಟೀನ್ ಸ್ಟಾರ್ಟ್. ನೈಟ್ ಆದಮೇಲೆ ಇನ್ನೊಂದ್ಸತಿ ಅನ್ಸುತ್ತೆ, ಅಯ್ಯೋ ಡೇ ಇನ್ನೊಂದು ವೀಕ್ ನಾನು ಏನು ಮಾಡಬಾರ್ದು, ಸೈಲೆಂಟ್ ಆಗಿರ್ಬೇಕು ಅಂತ. ಮಾರನೇ ಬೆಳಗ್ಗೆ ಆದ್ರೆ ಅಗೈನ್ ನಮ್ದು
ಅಂದರೆ ಏನು ಕೇಳ್ತಾ ಇದ್ದಾಳೆ ಅಂದರೆ, ಇವಳು ಇವಳ ಮಗಳು ಹಾಲು ಕುಡ್ಸೋದು ಮಲ್ಕೊಳ್ಳೋದು, ಹಾಲು ಕುಡ್ಸೋದು ಮಲ್ಕೊಳ್ಳೋದು, ರೀಲ್ಸು, ಲಾಗು, ವಿಡಿಯೋ, ಏನು ಡಿಸ್ಟರ್ಬೆನ್ಸ್ ಇರಬಾರ್ದಂತೆ. ಆ ಥರ ಒಂದು ವಾರ ಕಳಿಬೇಕಂತ ಹೇಳು. ನೋಡೋಣ, ಅದು ಒಂದು ಚಾನ್ಸ್ ಸಿಕ್ಕರೆ ಕಳೀಲಿ. ನಾನು ಎಲ್ಲಾರು ಒಂದು ವಾರ ಹೋಗಿ ಬರ್ಬೋದು ನಿಮ್ಮದಿ ಅಲ್ವಾ?
ಅಯ್ಯೋ ಹೋಗೋದ್ರಲ್ಲೇ ಹೋಗ್ಬಿಡು ಅತ್ತಾಗೆ. ಯಾವಾಗ ನೋಡಿದ್ರು ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು. ನನ್ಗೆ ನಾನು ಪ್ರೆಗ್ನೆಂಟ್ ಆಗಿ ಮಗ ಆದಾಗಿಂದ ಹೋಗ್ಬೇಕು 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 ಇದೇ ಆಗ್ಬಿಟ್ಟೈತೆ ಇವಂದು. ಬರೀ ಒಟ್ನಲ್ಲಿ ಹೋಗ್ಬೇಕು. ಮುಂಚೆ ಎಲ್ಲ ಇರ್ಲಿಲ್ಲ ಹೋಗ್ಬೇಕು ಬರ್ಬೇಕು ಅನ್ನೋದು, ಈಗ ಹತ್ಕೊಬಿಟ್ಟೈತೆ ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಲ್ಲಿ ಬರ್ಬೇಕು ಇಲ್ಲಿ ಬರ್ಬೇಕು ಅಂತ. ಹೋಗು, ಬರ್ಲೇಬೇಡ, ಒಂದ್ ವರ್ಷ ಆದ್ಮೇಲೆ ಬಾ.
Thank you so much Pappu, ನೀನು ಇಷ್ಟೊಂದು ಒಳ್ಳೆಯವಳು ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ.
ಮಕ್ಕ ಎಲ್ಲ ಹಚ್ಬಿಡ್ತೀನಿ ನೋಡ್ ನಾನು.
ಒಂದು ವರ್ಷ ಪರ್ಮಿಷನ್ ಕೊಟ್ಟಿದ್ದಾಳೆ, ಇದಕ್ಕೆ ನೀವೇ ಸಾಕ್ಷಿ. ಆ್ಯಂಡ್ ವಿಡಿಯೋ ಇದೆ, ಬೈಟ್ ಇದೆ, ಸೊ ಪ್ರೂಫ್ ಇದೆ. ಸೊ ನಾನು ರೆಡಿ ಆಗ್ಬೋದಲ್ವಾ ಒಂದು ವರ್ಷ ಹೋಗೋಕ್ಕೆ?
ಸುಚ್ಚು ನನಗೆ ಸಿಟ್ಟು ಬರ್ಬೇಡ, ಯಾವಾಗ್ಲೂ ಹೋಗ್ಬೇಕು ಹೋಗ್ಬೇಕಂತ ಹೇಳಿ ಹೇಳಿ ಸುಮ್ಮನೆ.
ಆಂಟಿ ಥರ ಮಾತಾಡ್ಬಿಟ್ಲು ಇಷ್ಟೊತ್ತು ನನ್ನ ಹತ್ರ. ಪೂಜಾ ಆಂಟಿ. ಓಕೆ ಗೈಸ್, ಅವಳು ರೆಡಿ ಆಗಲಿ, ನಾನು ಸ್ವಲ್ಪ ಊಟ ಗೀಟ ಮಾಡ್ಕೊತೀನಿ. ಗೈಸ್, ಇವಾಗ ಎಲ್ಲ ಆಯಿತು. ಕುತ್ಕೊಂಡು ಏನಾದರೂ ಮಾಡೋಣ, ರೆಸ್ಟ್ ಮಾಡೋಣ ಅಂದರೆ ಇವಳು ಫೋನ್ ನೋಡ್ಕೊಂಡು ಕೂತವಳು. ಇವಾಗ ಆಮೇಲೆ ನನ್ನ ಮಗಳ ಮೇಲೆ ಕಂಪ್ಲೇಂಟ್ ಮಾಡೋದು, ಅಯ್ಯೋ ನನಗೆ ರೆಸ್ಟ್ ಮಾಡೋಕ್ಕೆ ಬಿಡಲಿಲ್ಲ, ನನಗೆ ಬ್ಯುಸಿ, ನನಗೆ ಹಿಂಸೆ ಕೊಟ್ಬಿಟ್ಲು ಅಂತ.
ಇಷ್ಟೊತ್ತವರೆಗೂ ಇವನೇ ಫೋನ್ ನೋಡ್ತಾ ಇದ್ದ. ರೆಸ್ಟ್ ಅಂದ್ರೆ ಕಾಮಾಗೇನೆ ಹಿಂಗ್ ಕುತ್ಕೊಂಡು ಸ್ಕ್ರೋಲ್ ಮಾಡೋದು, ಆರಾಮಾಗಿರೋದು, ಇವನು ಡಿಸ್ಟರ್ಬ್ ಮಾಡದೇ ಇರೋದು ರೆಸ್ಟ್.
ಫೋನ್ ನೋಡೋದು ರೆಸ್ಟ್ ಅಂತ ಇವಳಿಗೆ. ಇವಾಗ ಫೋನ್ ನೋಡೋದ್ರಿಂದ ಡಿಸ್ಟರ್ಬ್ ಆಗೇ ಆಗುತ್ತಾ? ಮೈಂಡು ಡಿಸ್ಟರ್ಬ್ ಆಗುತ್ತೆ, ನಿದ್ದೆ ಇದ್ರೆ ನಿದ್ದೆನೂ ಹೋಗುತ್ತೆ ಸ್ಕ್ರೀನ್ ಟೈಮಿಂಗಲ್ಲಿ. ಅದು ತಪ್ಪು ತಾನೇ?
ಏನಾಗಲ್ಲ, ಒಂದ್ 5 ನಿಮಿಷ ನೋಡಿದ್ರೆ.
5 ನಿಮಿಷ ಅಲ್ಲ, 10 ನಿಮಿಷ ಆಯಿತು.
ಅವಳು ನನ್ನ ಫ್ರೆಂಡ್ ಬರಕ್ಕೆ ಇನ್ನೂ ಟೈಮ್ ಇದೆ, so I am waiting for her.
ಆಯಿತಾ? ಆರಾಮ ಸುಮ್ಮನೆ ಹಂಗೆ ಲೈ ಮಾಡ್ಬೋದಲ್ವಾ? ಸುಮ್ಮನೆ ಹಂಗೆ ಮಲ್ಕೋಬೋದು ಬೆಡ್ ಮೇಲೆ, ಏನೋ ಮಾಡ್ಬೋದಲ್ವಾ? ಈ ಥರ ಮಾಡ.
ಹೌದಪ್ಪ, ಈ ಫೋನ್ ಫಸ್ಟ್ ಬಿಸಾಕ್ಬೇಕು ಇವಾಗಿಲ್ಲ.
ಹಾಂ,
ಆಕ್ಚುಲಿ ನಾನೇ ಅವ್ನಿಗೆ ಏನೋ ಒಂದು ಮೋಟಿವೇಶನಲ್ ವಿಡಿಯೋ ತೋರಿಸ್ತೆ ಆಯ್ತಾ, ಈ ಥರ ಇರಬೇಕು, ಈ ಥರ ಶೆಡ್ಯೂಲ್ ಮಾಡ್ಕೋಬೇಕು ನಾವು ಅಂತ. ಅವ್ರು ನಾನು ಒಂದು ವಿಡಿಯೋ ತೋರಿಸಿದ್ದು, ಅವ್ರು ಹೇಳಿದ್ದು ಶೆಡ್ಯೂಲಲ್ಲಿ.
ನಿಜ ಕ್ರಿಯೇಟರ್ಸ್ ಲೈಫ್ ತುಂಬಾ ಕಷ್ಟ. ಬೆಳಿಗ್ಗೆ ಅಂದ್ರೆ ಮಗು ಬೇರೆ ಇರೋದ್ರಿಂದ ಇನ್ನೂ ಕಷ್ಟ ಆಗ್ತಾ ಇದೆ. ಓಕೆನಾ? ಲಾಗ್ಗಳು ಮಾಡೋಕ್ಕಾಗ್ತಾ ಇಲ್ಲ. ಇನ್ನ ತುಂಬಾ ಜನ ಲಾಗ್ ಮಾಡಿ ಲಾಗ್ ಮಾಡಿ ಅಂತ ಕೇಳ್ತೀರಾ, ಬಟ್ ನಮ್ಗೆ ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ಚಾಲೆಂಜ್ ತಗೋಬೇಕು ಇನ್ಮೇಲೆ ಅಂತ. ಸೊ ಚಾಲೆಂಜ್ ನಮಗೆ ನಾವೇ ಚಾಲೆಂಜ್ ಹಾಕೊಂಡು ಸೊ ಎವ್ರಿ ಡೇ ಲಾಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದೀವಿ.
But still we are doing our best.
Reels ಮಾತ್ರ ಮಿಸ್ ಮಾಡಿಲ್ಲ ಇವತ್ತವರೆಗೂ.
ಹೌದು, 5 ನಿಮಿಷಕ್ಕೆ ಮುಗೀತದಲ್ಲ, ಅದಕ್ಕೆ ಏನದು ರೀಲ್ಸ್ ಎಲ್ಲ ಮಿಸ್ ಮಾಡಿಲ್ಲ. ಫ್ಯಾಕ್ಟ್ ಹೇಳ್ಬೇಕು ಗುರು,
ರೀಲ್ಸ್ ಎಲ್ಲ ಇವತ್ತವರೆಗೂ ಮಿಸ್ಸೇ ಮಾಡಿಲ್ಲ. Because reels ಮಾಡಲಿಲ್ಲ ಅಂದರೆ ನಾವು ಒಂದ್ಸಲ ಮಿಸ್ ಮಾಡಿದ್ವಿ, ಒಂದು 15 ಡೇಸ್ ಏನೋ ಹಾಕಿಲ್ಲ ಅನ್ಸುತ್ತೆ. ಯಾವಾಗದು ಮನೆ ಶಿಫ್ಟ್?
ಬೇಬಿ ಆಗಿದ್ದ ಟೈಮಲ್ಲ,
ಇಲ್ಲ ಇಲ್ಲ, ಅವಾಗೂ ಹಾಕಿದ್ವಿ. ಮನೆ ಶಿಫ್ಟಿಂಗ್ ಆ ಥರ ಟೈಮಲ್ಲಿ ಒಂದು 10 ಡೇಸು ಏನೋ.
ಮನೆ ಶಿಫ್ಟಿಂಗ್ ಟೈಮಲ್ಲಿ
ಅವಾಗ ಆ್ಯಕ್ಚುಲಿ ತುಂಬ ಜನ ಮೆಸೇಜ್ ಮಾಡಿದ್ರಿ, ಯಾಕೆ ರೀಲ್ಸ್ ಆಗ್ತಾಯಿಲ್ಲ, ಯಾಕೆ ರೀಲ್ಸ್ ಆಗ್ತಾಯಿಲ್ಲ ಅಂತ.
ರೆಗ್ಯುಲರ್ ಆಗಿ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಹಾಕ್ತಾ ಇಲ್ಲ ಅಂತೆಲ್ಲ ಹಾಕಿದ್ರಿ.
ಸೊ
ಕಷ್ಟ ಆಗುತ್ತೆ ಆ್ಯಕ್ಚುಲಿ ರೀಲ್ಸ್ ಎಲ್ಲ ಮಾಡಿಕೊಂಡು, ಎಲ್ಲ ಕಡೆ ಅಪ್ಲೋಡ್ ಮಾಡಿಕೊಂಡು, ಆ ಶೆಡ್ಯೂಲ್ ಎಲ್ಲ ಮಾಡಿಕೊಂಡು. ನಾನು ಕಾಣಿಸ್ಬೇಕು ಒಂದು ಸ್ವಲ್ಪ, ನಾನು ಮಾತಾಡ್ತಾ ಇರೋದು, ಓಕೆನಾ? ಆ್ಯಂಡ್ then videos ಎಲ್ಲ ಮಾಡಿಕೊಂಡು, ಎಡಿಟ್ ಮಾಡಿಕೊಂಡು, ಅಪ್ಲೋಡ್ ಮಾಡಿಕೊಂಡು ಕಷ್ಟ ಆಗುತ್ತೆ. ಬಟ್ ಕಂಪ್ಲೀಟಾಗಿ ವಿಡಿಯೋ ಮಾಡೋದ್ರಿಂದ ಹಿಡಿದು, ಎಡಿಟ್ ಮಾಡೋದ್ರಿಂದ ಹಿಡಿದು, ಅಪ್ಲೋಡ್ ಮಾಡೋದ್ರಿಂದ ಹಿಡಿದು ಎಲ್ಲ ಹ್ಯಾಂಡ್ ಓವರ್ ಇವಾಗ ಸಚಿನ ಹ್ಯಾಂಡಲ್ ಮಾಡ್ತಾ ಇರೋದು. ನಾನಂತೂ ಹ್ಯಾಂಡಲ್ ಮಾಡ್ತಾ ಇಲ್ಲ, because I can't handle it. So ಅದರಿಂದ ನಾನಂತೂ ಹ್ಯಾಂಡಲ್ ಮಾಡ್ತಾ ಇಲ್ಲ. ಆದರೂ ನಾವು ಸತತ ಪ್ರಯತ್ನದಿಂದ ನಾವೆಲ್ಲ ಮಾಡ್ತೀವಿ. ಇನ್ನೂ ನಿಮಗೆ ಮೋರ್ ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನೋಡಿ, ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ನನ್ನ ಮಗಳು ಹೆಂಗೆ ಮಲ್ಗೊಳೆ, ನೈಟ್ ಹೊತ್ತು ಅನ್ನಂಗಿಲ್ಲ, ಹಿಂಗೆ ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾಳೆ ಎಲ್ಲ ಕಡೆ.
ಅದೇ ನಂಗೆ ಶಾಕಿಂಗ್. ನಾವು ಪಿಸಿ ಪಿಸಿಯಾಗಿ ಮಾತಾಡಿದ್ರು ಮಾತಾಡೋಕ್ಕೂ ಬಿಡಲ್ಲ ಅವಳು.
ಹಾಂ, ಎದ್ಬಿಟ್ಟಿರ್ತಾಳೆ ಆಲ್ರೆಡಿ, ಕೈಕಾಲೆಲ್ಲ ಆಡಿಸ್ಕೊಂಡು
ನಿಜ. ನೈಟು ಮಲಗಿಸಿದ್ದೀವಿ, ಓಕೆನಾ? ಒಂದು 5 ಮಿನಿಟ್ಸ್ ಮಲ್ಗೋಳೆ, ಆಮೇಲೆ ಎತ್ಬಿಟ್ಟು ಹಾಕ್ಬಿಟ್ಟು ನೀಟಾಗಿ ಎಲ್ಲ ಎದ್ಬಿಟ್ಟು ಫೋನು ಅಲ್ಲಿ ಮೂಲೆಯಲ್ಲಿತ್ತು. ಆ ಫೋನ್ ಎತ್ಕೊಡೋಕ್ಕೆ ಇವಳು ಜಸ್ಟ್ ನಾನೇ ಎತ್ಕೊಡ್ತೀನಿ, ನೀನು ಅಲ್ಲಿಂದ ಇಲ್ಲಿ ಅಂದರೆ ಬೆಡ್ ಸುತ್ತ ಬರೋದು ಬೇಡ, ನಾನೇ ಹಿಂಗೆ ಎತ್ಕೊಡ್ತೀನಿ ಅಂದ್ಬಿಟ್ಟು ಹಿಂಗೆ ಎದ್ದು ಹಿಂಗೆ ಕೈ ಹಾಕಿದ್ಲು ಅಷ್ಟೇ, ಎದ್ಬಿಟ್ಲು.
ಅಳ್ತಿದ್ದಾಳೆ ಜೋರಾಗಿ.
ಜೋ ಅಂತವಳೆ ಒಂದೇ ಸಲ. ಎದ್ರೆ ನಾರ್ಮಲಾಗಿ ಕಂಡ್ಬಿಡ್ತಾಳೆ, ಒಂದೇ ಸಲ ಓ ಅಂತ ಕಾಂತಾರ ಥರ ಕಿರ್ತಾವಳೆ.
ಏಯ್ ಅಪ್ಪ, ನಾವು ಶಾಕ್ ಆಗೋಯ್ತು, ನಿದ್ದೆ ಎಲ್ಲ ಹೋಗ್ಬಿಡ್ತು ಹಂಗೆ ಎತ್ಕೊಂಡು ಓಡಾಡಿದ್ದೇ ಆಗೋಯ್ತು.
ಅಳ್ತೋಳೆ.
ಅಲ್ಲಿ ಸ್ಟೋರಿ ಹಾಕಿದ್ದೀನಲ್ಲ, ಆ ನೆರಳಲ್ಲಿ ಎತ್ಕೊಂಡು ನೆರಳು ವಿಡಿಯೋ ಮಾಡಿಬಿಟ್ಟು, ಅದು ಅವಾಗಲೇ 4 ಗಂಟೆ ಆಗೈತೆ, 4, 4:30 ಅವಾಗ.
ಹೌದು, ಅವಳು ಮಲ್ಗಿದ್ ತುಂಬಾ ಅಂದ್ರೆ ತುಂಬಾ ಲೇಟೇನೆ.
ಹೌದು.
ಚಿನ್ನಮ್ಮ, ಓಯ್ ಓಯ್, ಎತ್ಕೋಗಮ್ಮ.
Guys, is busy with his friend,
so ಇವಾಗಿನ ಬಂದಿದ್ದಾಳೆ.
with her friend.
2 ಗಂಟೆಗೆ ಬರ್ತೀನಿ ಅಂತ ಅಂದ್ಬಿಟ್ಟು 4 ಗಂಟೆಗೆ ಬಂದಿದ್ದಾಳೆ. 2 hours late.
But ಇವಳು 2:30ಗೆಲ್ಲ ರೆಡಿ ಆಗ್ಬಿಟ್ಟು ಕೂತಿದ್ರು
ಬರ್ತಾಳೆ, ಬೇಗ ಬಂದ್ಬಿಡ್ತಾಳೆ ಅಂತ.
ಫ್ರೆಶ್ ಆಗಿ.
ಸೊ ಇವಾಗ
ಅಂಗಡಿ ಓಪನ್ ಮಾಡೋರು ಇವಾಗ. ಸೇಮ್ ಚಿಕ್ಕಪೇಟೆಯಲ್ಲಿ ಹಿಂಗೆ ಕೂರಿಸ್ಬಿಟ್ಟು ತೋರಿಸೋದು ಪಾಪು, ಗೊತ್ತಾ?
ಸೇಮ್ ಸ್ಯಾರಿನೇ ಇದೆ.
ಸೊ ಇವ್ರ ಮದುವೆ ಇದೆ, ಸೊ ಅದಕ್ಕೆ ಪ್ರಿಪ್ರೇಷನ್.
ಸೊ ಅದಕ್ಕೆ ಸ್ಯಾರಿ ಮತ್ತೆ ಜುವೆಲ್ಸ್ ಎಲ್ಲ ಸೆಟ್ ಮಾಡ್ತಾ ಇದೀವಿ ಇವಾಗ.
ಆಲ್ಮೋಸ್ಟ್ ಇವಳ ಫ್ರೆಂಡ್ ಮದುವೆಗೆಲ್ಲ ಇವಳೇ ಆರ್ಗನೈಸರ್. ಎಷ್ಟು ಜನದ ಮದುವೆ ಮಾಡಿಸಿದ್ಯಾ ನಿನ್ನ ಕೈಯಿಂದ?
ಮಾಡಿಸಿದೀನಿ, ನನ್ನ ಕೈಲಾದಷ್ಟು ಮದ್ವೆ ಮಾಡಿಸಿದೀನಿ ನಾನು.
ಬಾಬಾ. ಸೊ ನಮ್ದು ಜ್ಯುವೆಲ್ರಿ ಕಲೆಕ್ಷನ್ ಇದೆ ಅಂತ ಹೇಳಿದ್ವಲ್ಲ, ನೋಡಿ ಇಲ್ಲೇ ಇದೆ.
ಬ್ರೀಫಾಗಿ ಬೇಕು ಅಂದ್ರೆ ಹೇಳಿ, ವಿಡಿಯೋ ಮಾಡಿ ಹಾಕ್ತೀವಿ. ಆಕ್ಚುಲಿ ತುಂಬಾ ಇದೆ.
ಸೊ ಇದ್ರ ಬಗ್ಗೆ ಬೇಕಂದರೆ ಕಮೆಂಟ್ ಮಾಡಿ. ಸೊ ಇದು ಸಪ್ರೇಟ್ ಒಂದು ಲಾಗ್ ಮಾಡ್ತಾಳೆ. ಸೊ ಆಫ್ಟರ್ ಸೆಲೆಕ್ಷನ್ ಬನ್ನಿ.
ಹಾ, ತಗೋ 10,000.
ಯಾಕೆ, ಏನಕ್ಕೆ
ನಿನ್ನ ಹತ್ರ ಬೆಟ್ಸ್ ಕಟ್ಟಿ ಅವತ್ತು ಸೋತೋದ್ನಲ್ಲ, ಅದಕ್ಕೆ 10,000 ಬೆಟ್ಸ್ ಕಟ್ಟಿದೆ ತಾನೇ ನಾನು.
ಅಪ್ಪ, ಜಗತ್ತಿನ ಕೊನೆಯ ಅದ್ಭುತ ಅನ್ಸುತ್ತೆ.
10,000 ಎಣಿಸ್ಕೊಬಿಡು.
ಅಲ್ಲ, ಅದೇ ಜಗತ್ತಿನ ಕೊನೆಯ ಅದ್ಭುತ.
ಹ್ಮ್ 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 ಹ್ಮ್
ಎಂತಿದಿರೋ ಬೆಡ್ಸ್ ಕಟ್ಟಿ ಸೋತ್ ಮೇಲೆ ತಗೊಬಂದು ಕೊಡ್ತಾರೆ ನೀನು ಒಬ್ಳೆ.
ಮತ್ತೆ ನಾವು ಕೊಟ್ಟ ಮಾತನ್ನ ಮೀರಲ್ಲ ಅದಕ್ಕೆ.
Thank you. ಇದನ್ನ ನಾನು ಹೆಂಗ್ ಬೇಕಾದ್ರೂ ಖರ್ಚು ಮಾಡ್ಬೋದು.
ಅದರಲ್ಲಿ 9,999 ರೂಪಾಯಿ ಬಟ್ಟೆ ತಂದ್ಬಿಡು ನನಗೆ, ಇನ್ನು ಮಿಕ್ಕಿದ್ ನೀನ್ ಖರ್ಚು ಮಾಡ್ಕೊ. ಏನಂತೆ?
ನಂದು ನಿಂದು ಅನ್ನೋದೆಲ್ಲ ಯಾಕೆ ಪಾಪು, ನಿಂದೆಲ್ಲ ನಂದು, ನಂದೆಲ್ಲ ನಿಂದು, ನಾವಿಬ್ರು ಒಂದೇ, ಸರಿನಾ?
ಮತ್ ನಂಗೆ ಗೊತ್ತಿಲ್ಲ ಕೊಡು, ನನ್ಗೆ 10,000 ಕೊಡು, ನನಗೆ ಗೊತ್ತಿಲ್ಲ ಅಂದ್ರೆ.
ಈಗ ವಿಡಿಯೋ ಮಾಡ್ತಾ ಇದೆಯಲ್ಲ, ಅದಕ್ಕೆ ಈ ಡೈಲಾಗ್.
ಹಾ, ಮೋಸ ಯಾರಿಲ್ಲಿ ಮೋಸ?
ಸರಿ ಆಯ್ತು, ಎತ್ತಿಡು, ಈ ಡ್ರಾಮಾ ಎಲ್ಲ ಸಾಕು, ಪ್ರ್ಯಾಂಕ್ ಮಾಡಿದ್ದು.
ಇಲ್ಲ, ನಾನು ನಿಜ ಹೇಳ್ತಾ ಇರೋದು ನಿಜ. ಇವತ್ತು ಅಡ್ವಾನ್ಸ್ ಆಯ್ತು, ಅದಕ್ಕೆ ನಾನು ನಿಂಗೆ ಕೊಡ್ತಾ ಇರೋದು ನಿಜ.
ಹೌದು, ಆಯ್ತು ಆಯ್ತು, ಎತ್ತಿಡು ಅಂದ್ರೆ ಯೂಸ್ ಮಾಡಿ, ನಾನು ಖರ್ಚು ಮಾಡ್ತೀನಿ, ನನಗೆ ಬೇಕಾಗಿರೋದು ನಾನು ತಗೋತೀನಿ.
ಎಲ್ಲಿ ಆಕ್ಚುಲಿ ಏನೇ ಆದ್ರೂ ಬೇಕಾಗಿರೋದನ್ನ ಇವ್ನು ತಗೊಂಡ್ರು ನಾನು ತಗೋಬೇಡ ಅಂತ ಹೇಳಲ್ಲ. ನಾನು ತಗೋಬೇಕಾದ್ರೆ ಇವ್ನು ಹೇಳ್ತಾನೆ ಬೇಡ, ಅದೇನಕ್ಕೆ ಅವಶ್ಯಕತೆ ಇಲ್ಲ, ಅದ್ಯಾಕೆ ಬೇಡ, ಹಂಗೆ ಹಿಂಗೆ ಅಂತ. ಆದ್ರೆ ಇವ್ನು ತಗೊಳ್ಳೋವಾಗ ನಾನೇನು ಹೇಳಲ್ಲ, ಇನ್ನೂ ಜಾಸ್ತಿ ತಗೋ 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 ಅಂತೀನಿ ತಾನೇ?
ಹೌದು ಹೌದು ಹೌದು.
ನಿಜ ಹೇಳು. ಈ ಹುಡುಗಿ ಇನ್ನ ಮಲಗಿಲ್ಲ, 12 ಗಂಟೆ ಆಯ್ತಾಗ್ಲಿ. ಹಾ ಚಿನ್ನಮ್ಮ, ಏನ್ ಮಾಡ್ತಿದ್ದೀರಾ?
12 ಗಂಟೆ ನಾಳೆ. ಅಯ್ಯೋ ಗೈಸ್, ನಿಜ ಕಣ್ಣೆಲ್ಲ ಉರಿದೆ ನನಗೆ, ಮಾತಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಕ್ಯಾಮ್ರಾ ನೋಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಫ್ಲ್ಯಾಶ್ ಬೇರೆ ಹೊಡಿತೈತೆ ನೋಡಿ, ಇಲ್ಲೆಲ್ಲ ಫುಲ್ ಇಲ್ಲೆಲ್ಲ ಎಳೀತೈತೆ ಹಂಗೆ ನರಗಳೆಲ್ಲ.
ಒಂದು ರೀಲ್ ಮಾಡಿದ್ವಿ, ಊಟ ಮಾಡಿದ್ವಿ, ಒಂದು ಸ್ವಲ್ಪ ಹೊತ್ತು ಬಿಗ್ ಬಾಸ್ ನೋಡಿದ್ವಿ. ಅಷ್ಟಕ್ಕೆ ಆಗಲೇ 10:30 11 ಗಂಟೆ ಆಗೋಯ್ತು. ಇನ್ನು ಏಳ್ದೊಂದು ಸುಮ್ಮನೆ ಅಂತೇಳಿ ಏನು ಕಮ್ಮಿ ನಿಂಗೆ? ಹಾಲು ಕುಡ್ದೆ, ಹಾಂ, ಮಿನಿಮಮ್ 6ರಿಂದ 7 ಅವರ್ ನಿದ್ದೆ ಮಾಡಿದ್ಯಾ? ಹಾಂ, ಇನ್ನೂ ಏನು ಕಮ್ಮಿ ಆಗಿರೋದು ನಿಂಗೆ?
ಅದಕ್ಕೆ ಹಿಂಗಾಡ್ತಿರೋದು.
ಸುಮ್ಮನೆ ಹಾವು ಅಂತೀಯ ನೋಡಿ. ಇವಾಗ ಏನು ಮಾತೇ ಇಲ್ಲ, ಉಸಿರೇ ಇಲ್ಲ. ಯಾಕೆಂದ್ರೆ ಕೇಳ್ತಾ ಇದೀವಲ್ಲ ಇವಾಗ ಏನು ಪ್ರಾಬ್ಲಮ್ ನಿಂದು ಅಂತ ಕೇಳಿದಾಗ ಹೇಳ್ಬೇಕು. ಈ ಥರ ಎಲ್ಲ ಮಾಡಬಾರ್ದು. ಚೂರಾರು ಕರುಣೆ, ಪ್ರೀತಿ, ದಯ ದಯೆ ಇರ್ಬೇಕು ನಮ್ಮ ಮೇಲೆ.
ದಯೆ ನೋಡಿ ಇವಾಗ ತುಟುಕ್ ಪಿಟುಕ್ ಅಂತವಳ.
ಓ, 12 ಗಂಟೆಗೆಲ್ಲ ಮಲ್ಕೊಳಕ್ಕಾಗಲ್ವ ನಿನ್ ಕೈಲಿ ಮ್ಯಾಕ್ಸಿಮಮ್ಮು? ಲೇ, ನಾವು ಫೋನ್ ನೋಡ್ಕೊಂಡು ಅದು ಇದು ಮಾಡ್ಕೊಂಡು ಟಿವಿ ನೋಡ್ಕೊಂಡು ಊಟ ಮಾಡ್ಕೊಂಡು ಎಷ್ಟೊತ್ತಿಗೆ ಮಲ್ಕೊಂಡು ಹಾಳಾಗೋಗಿದ್ದೀವಿ.
ಹಾಳಾಗೋಗಿದ್ದೀವಿ.
ನೀನು ಯಾಕೆ ಲೇಟ್ ಲೇಟ್ ಮಲ್ಕೊಂಡು ಹಾಳಾಯ್ತ್ಯಾ? ಬೇಗ ಮಲ್ಕೋಬೇಕು.
ನಗ್ತಾವಳೆ ನೋಡಿ.
ಕಾಮಿಡಿ ಪೀಸ್ ಥರ ಕಾಣಿಸ್ತಾ ಇದೀವ ಅಥವಾ ನಾನೇನಾದ್ರು ಕಾಮಿಡಿ ಮಾಡ್ತಾ ಇದ್ದೀನಿ ನನಗೆ? ಬುದ್ಧಿವಾದ ಹೇಳಿದ್ರೆ ಇವಾಗಿನ ಕಾಲದವರು ನಗ್ತಾರೆ, ನೀನು ನಗ್ತೀಯ.
ಅವಳು ಇವಾಗಿನ ಕಾಲದವಳೆ.
ಬುದ್ಧಿವಾದನೇ ಹೇಳಂಗಿಲ್ವಾ?
ಸೊ ಏನಂದರೆ ಇವತ್ತು ಪೂಜೆ ಆಗಿದೆ, ಕಾರ್ತಿಕ್ ಸೋಮವಾರ. ಮಹದೇಶ್ವರನ ಬೆಟ್ಟಕ್ಕೆ ಒಬ್ಬರು ನಮ್ಮ ವ್ಯೂವರ್ಸ್ ಸಬ್ಸ್ಕ್ರೈಬರ್ಸ್ ಹೋಗಿದ್ರಂತೆ. ಅವ್ರು ಸ್ವಲ್ಪ ನನ್ನ ತಮ್ಮಂಗೆ ಗೊತ್ತಿರೋರು. ಪಾಪುಗೆ ಅಂತ ಯಂತ್ರ ತೊಗೊಂಬಂದಿದ್ದಾರೆ. ಆ ಪಾಪು ಕಟ್ಟಿ ಅಂತ ಹೇಳಿ ಪೂಜೆ ಎಲ್ಲ ಮಾಡಿಸಿ ವಿಭೂತಿ ಎಲ್ಲ ತಂದು ಯಂತ್ರ ತಂದ್ಕೊಟ್ಟಿದ್ದಾರೆ. ಸೋ ಬ್ಲೆಸ್ಡ್, ನಿಜ ಖುಷಿ ಆಗುತ್ತೆ ಇಂಥದ್ದೆಲ್ಲ ನೋಡಿದ್ರೆ ಕೇಳಿದ್ರೆ. ಅವ್ರು ಆ್ಯಕ್ಚುಲಿ ಪಾಪುನೂ ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ಡೈರೆಕ್ಟಾಗಿ ತೊಗೊಂಬಂದು ಕೊಟ್ಟಿದ್ದಾರೆ, ಖುಷಿ ಆಗುತ್ತೆ.
ಗೈಸ್, ಇವತ್ತು ಕಾರ್ತಿಕ್ ಸೋಮವಾರ. ಸೊ ಪೂಜೆ ಮಾಡ್ತಾ ಇದ್ದಾಳೆ. ನಮ್ಮ ಮಗಳಿಗೆ ಆಶೀರ್ವಾದ ಏನದು ಆರತಿ ಕೊಟ್ಟು ಬಂದ್ಲು.
ಆರ್ತಿ
ನನಗೆ
ನಿಂಗಾಯ್ತಲ್ಲ, ನಿಂಗೆ ಫಸ್ಟ್ ಕೊಟ್ಟಿದ್ದು ಮನೆ ದೇವ್ರಿಗೆ.
ಆರತಿ ಆಯ್ತಂತೆ. ಒಳ್ಳೆ ಬುದ್ಧಿ ಕೊಡಪ್ಪ ದೇವರೇ ಅಂತ ಬೇಡ್ಕೊ.
ನನ್ನ ಗಂಡಂಗೆ ಒಳ್ಳೆ ಬುದ್ಧಿ ಕೊಡಪ್ಪ ಫಸ್ಟು, ಕೆಟ್ಟೋಗ್ಬಿಟ್ಟವನೆ.
ನಂಗಲ್ಲ, ನಿಂಗೆ. ನಿಮ್ಮನೇಲೂ ಕಾರ್ತಿಕ್ ಸೋಮವಾರ ಮಾಡ್ತೀರಾ? ಕಮೆಂಟ್ ಮಾಡಿ.
ಎದ್ಲು ಏನ್ ಮಾಡ್ತಾಳೆ?
ಮಾತಾಡ್ತಾವಳು ನೋಡು ನೋಡು.
ಓಯ್
ನಾನು ಎತ್ಕೊಳ್ಳಲ್ಲ, ನೀನೇ ಎದು. ನಾನು ಎತ್ತಲ್ಲ, ನೀನೇ ಎದು.
ಬಂದ್ಲು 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 ಕೂಡಿಂದ ಆಚೆಗೆ. ಸೊ ಈಗ ಕಟ್ತಾ ಇದೀನಿ ಇದನ್ನ.
ಆಯ್ತಾಯ್ತಿರು. ಏನ್ ಕಟ್ತಾ ಇದೀಯಾ?
ತಾಯ್ತಾ
ಆಯ್ತಿರಮ್ಮ, ಅದು ಡಬಲ್ ಮಾಡ್ಬೇಕಿತ್ತು.
ಇರು ಬಂಗಾರಿ.
ಆಚೆ ಹೋಗ್ತಾ ಇದೀವಿ, ಒಂದು ಫಂಕ್ಷನ್ ಇದೆ. ಸೊ ಆಲ್ಮೋಸ್ಟ್ ಲೇಟ್ ಆಗುತ್ತೆ. ಈ ಫಂಕ್ಷನ್ ಅಂದ್ರೇ ನಾವು ಲೇಟು. ಇನ್ನು ನನ್ನ ಮಗಳು ಬಂದಮೇಲೆ ಇನ್ನೂ ಲೇಟು.
ಈಗ ರಾಯಲ್ ಎನ್ಫೀಲ್ಡ್ ಗಾಡಿ ಸೈಡ್ ಲಾಕ್ ತೆಗಿಯೋದೇ ಕಷ್ಟ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಇವಳಿಂದನೇ ಲೇಟಾಗಿದ್ದು ಅಂತ ನಾನು ಹೇಳಲ್ಲ, ಅಲ್ಲಲ್ಲ ಅಂತ ನಾನು ಹೇಳಲ್ಲ.
ಹೌದು, ನನಗೆ ಜಾಸ್ತಿನೇ ಕೆಲಸ ಅಲ್ವಾ? ಅಲ್ಲ, ನಾನು ಒಪ್ಕೋತಾ ಇದ್ದೀನಿ, ನೀನು ಹೇಳಿಲ್ಲ ಅಂದ್ರು ನನಗೆ ಜಾಸ್ತಿ ಕೆಲಸ ಅಲ್ವಾ, ನಾನೇ ಲೇಟ್.
ಕುತ್ಕೋ ಆಯ್ತು. ಸೊ ರಾತ್ರಿ ಎಲ್ಲ ಹೆವಿ ಕಾಟ ಕೊಟ್ಲು.
ಹಲೋ,
ಸೊ ಇವಳು ಕಂಟಿನ್ಯೂ ಮಾಡ್ತಾಳೆ ತಗೋ.
ಏನು ಮಾಡ್ತಿದ್ಯಾ?
ಗೈಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವಳು ಇವರೇ ಮಾಮ್ ಟು ಬಿ, ಇವರು ಡ್ಯಾಡ್ ಟು ಬಿ. ಹಾಕೊಂಡ್ಬಿಟ್ಟವ್ರೆ ಆಲ್ರೆಡಿ ಬ್ಯಾಡ್ಜು.
ಅವಳನ್ನ ಮಲಗಿಸ್ಕೊಂಡು ಬಂದ್ವಿ.
ನಿಮಗೆ ಎಷ್ಟು ತಿಂಗಳು?
ನನಗೆ ಇವಾಗ 7 ಕಂಪ್ಲೀಟ್ ಆಗಿ.
7th month. ಅಲ್ಲ, ಇದು ಹಾಕಿರೋ ತೆಗೀರಿ ಇದು.
ಸೊ ಇವಾಗ ಲಾಸ್ಟಲ್ಲಿ ಹೋಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಆಕ್ಚುಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಊಟ ಎಲ್ಲ ಫುಲ್ ಖಾಲಿ ಆಗ್ಬಿಟ್ಟಿದೆ. ಅದು ಇವ್ರದ್ದೇ ಕೃಷ್ಣ ಭವನ ಅವ್ರದ್ದೇ ಹಾಲ್ ಆಗಿರೋದ್ರಿಂದ ಇಲ್ಲಿ ಇವಾಗ ಊಟ. ಸೊ ಟಿಫನ್ ಇವಾಗ ಮಾಡ್ಕೊಂಡ್ ಬಂದಿರೋದ್ರಿಂದ ಊಟ ಎಲ್ಲ ತಿನ್ನಕ್ಕಾಗಲ್ಲ, ಅದಕ್ಕೆ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ. ಜ್ಯೂಸ್ ಕುಡ್ಕೊಳ್ಳೋಣ ಸ್ವಲ್ಪ ಅಂತ. ಸಚ್ಚು
ಹಾಯ್ ಗೈಸ್, ಹಾಯ್.
ತೇಜುಣ
ಊಟ ಮಾಡಕ್ ಬಂದಿದ್ವಿ.
ಜ್ಯೂಸ್ ಕುಡಿಯಕ್ಕೆ, ಜ್ಯೂಸ್ ಕುಡಿಯಕ್ ಬಂದಿದ್ವಿ. ಈಗ
ಬರ್ತೀರ ನಿಮಿಷ.
ಮನೆ ಕಳಿಸ್ತಾ ಇದ್ದಾರೆ ಇವಾಗ.
ಗೈಸ್ ಚೌಟ್ರಿ ಎಲ್ಲ ಫುಲ್ಲು ಖಾಲಿ. ಇವಾಗ ನಾವು ಹೊರಡ್ತಾ ಇದ್ದೀವಿ. ಬಾಯ್ ಹೇಳ್ಬಿಡು. ನಮ್ಮ ಬಾಯ್ಸ್ ಇವರೆಲ್ಲ ನೋಡಿರ್ತೀರಾ. Okay, bye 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 bye.
ಇವನೇ ಕಾಣಿಸ್ತಾ ಇಲ್ಲ. So ಇವಾಗ ಫಂಕ್ಷನ್ ಎಲ್ಲ ಮುಗಿದು ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಆಕ್ಚುಲಿ ಸೋನುಗ್ ತುಂಬಾ ಹುಷಾರಿಲ್ಲ. ಆಲ್ಮೋಸ್ಟ್ ಆಲ್ರೆಡಿ 1 ವೀಕ್ ಮೇಲೆ ಆಯ್ತು ಅನ್ಕೊಂತೀನಿ. ಹೇಳಿದ್ವಿ ಬರ್ತೀವಿ ಅಂತ, ಅದಕ್ಕೆ ಇಲ್ಲ ಬೇಡ ಪಾಪು ಇದೆ, ಇನ್ಫೆಕ್ಷನ್ಸ್ ಆಗ್ಬಿಡುತ್ತೆ, ಅವೆಲ್ಲ ಹುಷಾರಾದ್ಮೇಲೆ ನಾನೇ ಬರ್ತೀನಿ ಅಂತ ಅಂದ್ರು. ಸೊ ಅದಕ್ಕೆ ನಮ್ಗೆ ಯಾಕೋ ಅದು ಫೀಲ್ ಆಗ್ತಾನೆ ಇತ್ತು, ಏಯ್ ಹುಷಾರಿಲ್ಲ ಹೋಗ್ಬೇಕು ಹೋಗ್ಬೇಕು ಅಂತ. ಸೊ ಅದಕ್ಕೆ ಇವಾಗ ಇಲ್ಲಿವರೆಗೂ ಬಂದಿದ್ವಲ್ಲ, ಹತ್ರನೇ ಇತ್ತು, ನಿಯರ್ ಇತ್ತು. ಸೊ that's why ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೋಗ್ತಾ ಇದೀವಿ ಇವಾಗ ನಾವು. ಅವಳು ಗೊತ್ತಿಲ್ಲ, ಫೋನ್ ಮಾಡಿ ಕೇಳಿದ್ರೆ ಪಕ್ಕ ಅವಳು ಬೇಡ ಅಕ್ಕ ಅಂತಾಳೆ ಅಂತಾನೆ ನಾವೇನು ಹೇಳಿಲ್ಲ, ಫೋನ್ಗೆ ಏನು ಮಾಡಿಲ್ಲ, ಕ್ಲೂ ಇಲ್ಲ ಅವಳಿಗೆ ನಾವು ಬರ್ತೀವಿ ಅಂತ. ಸುಮ್ನೆ ಹಂಗೆ ಒಂದ್ ವಿಸಿಟ್ ಹಾಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ ಇವಾಗ.
ಸೊ ಇವಾಗ ಫ್ರೂಟ್ಸ್ ತಗೊಂಡು ಸೋನು ಮನೆಗೆ ಹೋಗೋಣ. ಕೇಳಿಸೋದು ಇಲ್ವೋ ಗೊತ್ತಿಲ್ಲ ಈ ನಾಯ್ಸಲ್ಲಿ. ಕೇಳಿಸುತ್ತಾ?
ಜೋರಾಗಿ ಮಾತಾಡು.
ಸೊ ಈ ಹೆಲ್ಮೆಟ್ ಎಲ್ಲ ಹಾಕೊಂಡು ಓಡಾಡೋದು ಸಿಕ್ಕಾಪಟ್ಟೆ ಕಷ್ಟ ನಂಗಂತೂ. ಕಷ್ಟ ಕಷ್ಟ ಕಷ್ಟ. ತಲೆ ಮೇಲೆ ಏನೋ ಬಂಡೆ ಎತ್ಕೊಂಡು ಓಡಾಡ್ತಿದ್ದೀನೇನೋ ಅನ್ನೋ ಅನ್ಸುತ್ತೆ. ಅದಕ್ಕೆ ಅವನಿಗೆ ಮೋಸ್ಟ್ ಆಫ್ the time ನಾನು ಹೇಳೋದು ಕಾರ್ ತಗೊಬಿಡು ಅಂತ.
ಏನು?
ಹೆಲ್ಮೆಟ್ ಎಲ್ಲ ಹಾಕೊಂಡು ಓಡಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ಹೇಳ್ತಾ ಇದ್ದೀನಿ ತಾನೇ. ತಲೆ ಮೇಲೆ ಏನೋ ಬಂಡೆ ಎತ್ಕೊಬಿಟ್ಟಿದ್ದೀನೇನೋ ಅನ್ನೋ ಫೀಲಿಂಗ್. ಸೋನು ಮನೆಗೆ ಬಂದಿದ್ದೀವಿ ಇವಾಗ. We reached. So ಇವಾಗ ಮನೆಗೆ ಹೋಗ್ತಾ ಇದೀವಿ. ಸೋನು ಮನೆಗೆ ಹೋಗ್ಬಿಟ್ಟು ಇವಾಗ ಹೋಗ್ತಾ ಇದೀವಿ.
ಪಾಪ ಸೋನು ನೋಡೋಕ್ಕಾಗ್ತಿಲ್ಲ ನಿಜ, ಹುಷಾರಾಗಿ.
ಹಾ.
ನಿಜವಾಗ್ಲೂ ತುಂಬ ಎಕ್ಸ್ಟ್ರೀಮಾಗಿ ಆಗಿತ್ತು. ಅದನ್ನು ಅಮ್ಮ ಅಂತ ಕರೀತಾರಂತೆ. ಸೊ ಫಸ್ಟ್ ಟೈಮ್ ನಾನು ನೋಡಿದ್ದು ರಿಯಲ್ಲಾಗಿ. ನಾನು ನಾರ್ಮಲಾಗಿ ಏನೋ ಆಗಿದೆ ಅಂತ ಅಂದ್ಕೊಂಡ್ವಿ. ನಿಜ ಒಂಥರ ಲೈಕ್ ಸ್ವಂತ ತಂಗಿಗಾದರೆ ಬೇಜಾರಾಗುತ್ತಲ್ಲ, ಆ ಥರ ಆಯಿತು. ನಾನು ನೋಡ್ತಾನೇ ಇದ್ದೀನಿ, ಮಾತಾಡೋಕ್ಕೆ ಆಗ್ತಾಯಿಲ್ಲ ಆ್ಯಕ್ಚುಲಿ. ಬೇಗ ಕ್ಯೂರ್ ಆಗಲಿ ಅವಳು. ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡ್ಕೊಂಡಿರೋಳು, ಬಟ್ ಇವತ್ತು ಅಷ್ಟೊಂದು ಮಾತಾಡಲಿಲ್ಲ. ಸೊ ಬೇಗ ಕ್ಯೂರ್ ಆಗಲಿ ಅಮ್ಮ, ಬೇಗ ಕ್ಲಿಯರ್ ಆಗಲಿ. ಸೊ ಮತ್ತೆ ಮೀಟ್ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.